ಹಣ ಅಂದ್ರೆ ಹೆಣಾನೂ ಬಾಯ್ಬಿಡುತ್ತೆ ಅನ್ನೋದು ಈ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಪ್ರೂವ್ ಆಯಿತು ಅಂತ ಅನ್ನಿಸ್ತಾ ಇದೆ ಅಂತ ಒಂದು ದೊಡ್ಡ ವರ್ಗ ಮಾತಾಡ್ಕೊಳ್ತಾ ಇದೆ. ಈ ಚುನಾವಣೆಯಲ್ಲಿ ಇದ್ದಿದ್ದು ಜನರ ಮುಂದೆ ಎರಡೇ ಆಯ್ಕೆಗಳು, ಒಂದು ಹಣ, ಇನ್ನೊಂದು ನರೇಂದ್ರ ಮೋದಿ. ಜನ ನರೇಂದ್ರ ಮೋದಿನ ಆಯ್ಕೆ ಮಾಡಿಕೊಳ್ಳಿಲ್ಲ, ಹಣವನ್ನು ಆಯ್ಕೆ ಮಾಡಿಕೊಂಡ್ರು. ಆದರೂ ಕೂಡ ಬಹಳಷ್ಟು ಜನ, ಒಂದು ದೊಡ್ಡ ವರ್ಗ ನರೇಂದ್ರ ಮೋದಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಆದರೆ ಎಷ್ಟು ಬೇಕಾಗಿತ್ತೋ ಒಂದು ಸುಭದ್ರ ಸರ್ಕಾರಕ್ಕೆ ಅಷ್ಟು ಜನ ನರೇಂದ್ರ ಮೋದಿನ ಆಯ್ಕೆ ಮಾಡಿಕೊಳ್ಳಿಲ್ಲ ಅನ್ನುವಂಥದ್ದು ಇಲ್ಲಿ ಪ್ರೂವ್ ಆಗಿದೆ. ಕಾಂಗ್ರೆಸ್ ಕೊಟ್ಟಂತಹ ಗ್ಯಾರಂಟಿ ಕರ್ನಾಟಕದ ಗೃಹಲಕ್ಷ್ಮಿಯೇ ಕೇಂದ್ರದಲ್ಲಿ ಮಹಾಲಕ್ಷ್ಮಿ. ಆ ಗ್ಯಾರಂಟಿಯಲ್ಲಿ ಟಕಾಟಕ್ ಟಕಾಟಕ್ ಎಂಟು ಸಾವಿರ ಹಣ ಅಕೌಂಟ್ಗೆ ಬರೋದಿತ್ತು. ವರ್ಷದಲ್ಲಿ ಒಂದು ಲಕ್ಷ ಹಣ ಮಹಿಳೆಯ ಗೃಹಿಣಿಯ ಅಕೌಂಟ್ಗೆ ಬರುತ್ತೆ ಪ್ರತಿ ಮಹಿಳೆ ಅಂತ ಹೇಳಿದ್ರು. ಅದನ್ನ ಜಾರಿ ಹೇಗೆ ಮಾಡ್ತಾರೆ ಅಂತ ಬಿಜೆಪಿಯವರು ಚಾಲೆಂಜ್ ಮಾಡಿದ್ರು. ದೇಶದಲ್ಲಿ ಅರವತ್ತು ಕೋಟಿ ಮಹಿಳೆಯರಿದ್ದಾರೆ, ಅರವತ್ತು ಕೋಟಿ ಮಹಿಳೆಯರಿಗೆ ಅಂದ್ರೆ ಒಂದೊಂದು ಲಕ್ಷ ಅಂದ್ರೆ ವರ್ಷಕ್ಕೆ ಇವರು ಅರವತ್ತು ಲಕ್ಷ ಕೋಟಿ ಕೊಡಬೇಕು. ಸಾಧ್ಯನಾ? ದೇಶದ ಬಜೆಟ್ ನಲವತ್ತೈದು ಲಕ್ಷ ಕೋಟಿ, ಐವತ್ತು ಲಕ್ಷ ಕೋಟಿ ಅನ್ಕೊಳ್ಳಿ ಅಂತ. ಆದರೆ ಇದು ಸಾಧ್ಯ ಹೇಗೆ ಅಂದ್ರೆ ನೋಡಿ, ದೇಶದಲ್ಲಿ ಅರವತ್ತು ಕೋಟಿ ಮಹಿಳೆಯರಿರಬಹುದು ಅಥವಾ ಎಪ್ಪತ್ತು ಕೋಟಿ ಮಹಿಳೆಯರಿರಬಹುದು. ಆದರೆ ಇಲ್ಲಿ ಮಹಿಳೆಯರೆಲ್ರಿಗೂ ಕೊಡ್ತೀವಿ ಅಂತ ಹೇಳೋದಿಲ್ಲ. ಒಂದು ಮನೆಯಲ್ಲಿ ಒಬ್ಬಳು ಒಡತಿಗೆ, ಮನೆಯೊಡತಿಗೆ ಕೊಡ್ತೀವಿ ಅಂತ. ಈ ದೇಶದಲ್ಲಿ ಮೂವತ್ತು ಕೋಟಿ ನಲವತ್ತು ಕೋಟಿ ಮನೆಗಳಿರಬಹುದು. ಸೊ ನಲವತ್ತು ಕೋಟಿಗಳ ಮನೆ ಮನೆ ಇದ್ರೂ ಕೂಡ, ಅಥವಾ ಮೂವತ್ತು ಕೋಟಿ ಮನೆ ಇರ್ಬೋದು, ನಲವತ್ತು ಕೋಟಿ ಇರ್ಬೋದು. ಆ ನಲವತ್ತು ಕೋಟಿ ಮನೆಗಳಲ್ಲಿ ಎಲ್ಲರೂ ಕೂಡ ಏನು ಬಿ ಪಿ ಎಲ್ ಕಾರ್ಡ್ ಅಲ್ವಲ್ಲ, ಕೊನೆಗೆ ಆ ಥರದ್ದೊಂದು ಕ್ಲಾಸ್ ಕೂಡ ಬರುತ್ತೆ ಅಲ್ಲಿ. B P L card holder ಎಷ್ಟು ಜನ ಇದ್ದಾರೆ ಅವರಿಗೆ, ಬಡತನ ರೇಖೆಗಿಂತ ಕೆಳಗೆ ಎಷ್ಟು ಜನ ಇದ್ದಾರೆ ಅವರಿಗೆ, ಅದರಲ್ಲಿ ಕೂಡ ಒಂದಷ್ಟು ಬೇರೆ ಬೇರೆ ಸೌಲಭ್ಯಗಳನ್ನು ಪಡೆದುಕೊಳ್ತಾ ಇರೋರಿಗೆ ಇದು ಸಿಕ್ಕೋದಿಲ್ಲ. ಸರ್ಕಾರಿ ಏನು ಉದ್ಯೋಗದಲ್ಲಿರುವಂಥವ್ರಿಗೆ ಒಂದಷ್ಟು ಅಲ್ಲಲ್ಲಿ ಒಂದಷ್ಟು ಷರತ್ತುಗಳು ಅನ್ವಯಿಸುತ್ತವೆ ಅಂತ ಹೇಳಿ ಕೊನೆಯಲ್ಲಿ ಯಾರಿಗೆ ಕೊಡಬೇಕು ಅವ್ರಿಗೆ ಕೊಡುವಂಥದ್ದು ಮಾಡಿದ್ದಿದ್ರೆ ಒಂದು ದೊಡ್ಡ ಅಮೌಂಟ್ ಅದಕ್ಕೆ ಬೇಕಾಗ್ತಾ ಇತ್ತು. ಆದರೆ ಅದನ್ನು ಕೊಡೋದು ಹೊಂದಿಸೋದು ಅಸಾಧ್ಯ ಏನೂ ಆಗ್ತಾ ಇರಲಿಲ್ಲ ಅನ್ನುವ ಕಾಂಗ್ರೆಸ್ನ ಲೆಕ್ಕಾಚಾರ ಇತ್ತು. ಯಾಕಂದರೆ ಕರ್ನಾಟಕದಲ್ಲಿ ಐವತ್ತು ಸಾವಿರ ಕೋಟಿಯನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆ ನಮಗೆ. ದೇಶದ ಲೆಕ್ಕದಲ್ಲಿ ಇದನ್ನೇ ಎಕ್ಸ್ಟೆಂಡೆಡ್ ಮಾಡಿಕೊಂಡ್ರೆ ಇದು ಕರ್ನಾಟಕ ಅದರ ಮಿನಿಯೇಚರ್ ಥರ ಇರುತ್ತೆ. ಅದನ್ನೇ ದೇಶದ ಕ್ಯಾಲ್ಕುಲೇಷನಿಗೆ ತೊಗೊಂಬಂದರೆ ದೇಶದ ಬಜೆಟಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಅದು ಖರ್ಚಾಗ್ಬೋದು. ಆದರೆ ಪ್ರತಿ ಮನೆಗೆ ಒಂದು ಲಕ್ಷ ಕೊಡೋದು, ಪ್ರತಿ ಮಹಿಳೆ ಕೊಡೋದು ಬಡವರಿಗೆ, ಇದು ಇಡೀ ದೇಶದಲ್ಲೇ ಎಲ್ಲರಿಗೂ ಕೂಡ ನನಗೂ ಒಂದು ಲಕ್ಷ ಬರುತ್ತಾ ಅನ್ನುವಂಥ ಆಸೆಯನ್ನು ಹುಟ್ಟಿಸ್ತು. ಆ ಕಾರಣಕ್ಕೆ ಮತಗಳು ಕಾಂಗ್ರೆಸ್ ಪರ ಮೂವ್ ಮೂವ್ ಆಗೋದಕ್ಕೆ ಕಾರಣ ಆಯಿತು. ಇದು ಹಣ ವರ್ಸಸ್ ಮೋದಿ, ಹಣ versus B J P. B J ಪಿಯಲ್ಲಿ ಯಾವುದೇ ಹಣದ ಯೋಜನೆಗಳಿರಲಿಲ್ಲ. ಹಣದ ಯೋಜನೆ ಇವತ್ತು ಹಣ ಯಾರಿಗೆ ತಾನೇ ಬೇಡ, ಹಣಕ್ಕೋಸ್ಕರನೇ ಮೋದಿಯನ್ನ ಈ ಬಾರಿ ಬಲಿ ಕೊಡ್ಲಾಯ್ತಾ ಅಂದರೆ ಬಿ ಜೆ ಪಿ ಸೋಲೋದಕ್ಕೆ ಕಾರಣ ಆಯ್ತಾ, ಮಿತ್ರ ಪಕ್ಷಗಳು ಸೋಲೋದಕ್ಕೆ ಕಾರಣ ಆಯ್ತಾ ಅನ್ನುವಂಥ ಚರ್ಚೆ ಶುರುವಾಗಿದೆ.